ವಿದ್ಯಾರ್ಥಿ ಮಿತ್ರರೇ, ನಾವೀಗ ಸಾಹಿತ್ಯ ಧ್ವನಿ ಪಠ್ಯಭಾಗದ ಮೂವತ್ತೆಂಟನೇ ಸೆಷನ್ನ ಕುರಿತು ಅಭ್ಯಾಸ ಮಾಡೋಣ. ಈ ಪಠ್ಯಭಾಗದ ಉದ್ದೇಶ ಅಂದರೆ ನಳಚರಿತೆಯ ಈ ಪಠ್ಯಭಾಗ ಏನಿದೆ, ಈ ಪಠ್ಯಭಾಗವನ್ನು ನಾವು ಅಭ್ಯಾಸ ಮಾಡ್ತಾ ಇದ್ದೇವೆ. ಈ ಪಠ್ಯಭಾಗದ ಉದ್ದೇಶಗಳನ್ನು ನಾವು ತಿಳಿದುಕೊಳ್ಳೋಣ. ನಳನಿಗೆ ಮೈತ್ರೇಯ ಮುನಿ ಆಶೀರ್ವಚನ ನೀಡುವುದನ್ನು ನಾವು ನೋಡ್ತೇವೆ. ವಿದರ್ಭ ಸೇನೆ ಪುಷ್ಕರನನ್ನು ದಂಡಿಸಿದ ಬಣ್ಣನೆಯನ್ನು ಕೂಡ ನಾವು ಇಲ್ಲಿ ಗಮನಿಸಬಹುದು. ನಳನನ್ನು ಮತ್ತೆ ನೆತ್ತದಾಟಕ್ಕೆ ಆಹ್ವಾನಿಸುವ ಪುಷ್ಕರನ ಸಾಹಸವನ್ನು ಕೂಡ ನಾವಿಲ್ಲಿ ಗಮನಿಸ್ತೇವೆ. ಸೋತ ಪುಷ್ಕರನನ್ನು ಗೌರವಿಸುವ ನಳನ ಮನೋಧರ್ಮವನ್ನು ಕೂಡ ನಾವು ಇಲ್ಲಿ ಅಭ್ಯಾಸ ಮಾಡಬಹುದು. ಜೊತೆಗೆ ನಳ ಮತ್ತೆ ನಿಷಧಪತಿಯಾದುದನ್ನು ಕೂಡ ನಾವು ಇಲ್ಲಿ ತಿಳಿದುಕೊಳ್ಳಬಹುದು. ಈ ಪಠ್ಯಭಾಗಕ್ಕೆ ನಾವು ತೆರಳುವ ಮೊದಲು ಕಳೆದ ಸೆಷನ್ನಲ್ಲಿ ನಡೆದ ಕೆಲವು ಬಣ್ಣನೆಯ ವಿವರಗಳನ್ನು ಈಗ ನಾವು ಮತ್ತೆ ನೆನಪು ಮಾಡಿಕೊಳ್ಳಬಹುದು. ದಮಯಂತಿ ಬಾಹುಕನನ್ನು ಪರೀಕ್ಷಿಸಲು ಮಕ್ಕಳನ್ನು ಕಳಿಸಿದ್ದು, ಹಾಗೆ ಮಕ್ಕಳಿಗೆ ವಾತ್ಸಲ್ಯ ತೋರಿದ ನಳ, ದಮಯಂತಿಯಲ್ಲಿ ನಳ ಕ್ಷಮೆ ಯಾಚಿಸಿದುದು, ಜಗನ್ಮೋಹನ ಪಕ್ಷಿಗಳಿಂದಾಗಿ ನಳನ ನಿಜ ರೂಪ ತಿಳಿಯುವುದು, ನಳ ಪ್ರಜೆಗಳ ಪ್ರೀತಿಗೆ ಪಾತ್ರನಾದುದನ್ನು ನಾವು ಹಿಂದಿನ ಸೆಷನ್ನಲ್ಲಿ ನೋಡಿದ್ವಿ. ಈಗ ಈ ಪಠ್ಯದ ಉದ್ದೇಶದಾಗಿ ಮೈತ್ರೇಯ ಮುನಿಯ ಹಾರೈಕೆ. ಮೈತ್ರೇಯ ಮುನಿಯಲ್ಲಿ ಕಾಣಿಸಿಕೊಂಡು ಆತ ಹೀಗೆ ಹೇಳ್ತಾನೆ: ಕಲಿಪುರುಷನಿಂದಾದುದು ಉಪಹತಿ ಲಲನೆ ಪುತ್ರರನ್ನಾಗಲಿ ಕಷ್ಟವ ಬಳಸಿದೆಯಲ್ಲ, ನೊಂದು ಸತ್ಯವ ಬಿಡದೆ ಸಂಚರಿಸಿ ಸುಲಭನಾದೆ. ಕುಲಾಂಗನೆಯ ವ್ರತ ಫಲದ ಪುಣ್ಯೋದಯದಿ ನಿಜ ಸಿರಿ ಫಲಿಸಿತು, ಇನ್ನು ಈ ಲೋಕದಲ್ಲಿ ನಿನಗಾರು ಸರಿಯೆಂದ. ನಳನಿಗೆ ಅವನು ಹೇಳ್ತಾನೆ, ಕಲಿಪುರುಷನಿಂದಾದುದು ಉಪಹತಿ, ಈ ಕಲಿಪುರುಷನಿಂದಾಗಿ ಇಷ್ಟೊಂದು ನೀನು ತೊಂದರೆಗಳನ್ನ ಅನುಭವಿಸ್ಬೇಕಾಯಿತು. ಲಲನೆ ಪುತ್ರರನ್ನಾಗಲಿ, ನಿನ್ನ ಮಡದಿ ಮತ್ತೆ ಪುತ್ರರನ್ನ ಆಗಲಿ ಅವರಿಂದ ಬೇರ್ಪಟ್ಟು ಕಷ್ಟವನ್ನು ಬಳಸಿದೆ, ಕಷ್ಟವನ್ನು ಅನುಭವಿಸಿದೆ. ನೊಂದು ನೊಂದೆ ನೊಂದರೂ ಕೂಡ ಸತ್ಯವನ್ನ ಬಿಡದೆ ಸಂಚರಿಸಿ ಸುಲಭನಾದೆ. ಸತ್ಯವನ್ನ ಬಿಡದೆ ಸತ್ಯದ ಮಾರ್ಗದಲ್ಲಿ ನಡೆದು ಅದರಲ್ಲಿ ನೀನು ಯಶಸ್ವಿಯಾದೆ. ಕುಲಾಂಗನೆಯ ವ್ರತಫಲದ ಪುಣ್ಯೋದಯದಿ ನಿಜ ಸಿರಿ ಫಲಿಸಿತು. ಕುಲಾಂಗನೆ, ಈ ದಮಯಂತಿ ಇದ್ದಾಳಲ್ಲ, ಈ ದಮಯಂತಿಯ ವ್ರತದ ಪುಲ್ ಪುಣ್ಯದ ಫಲದಿಂದಾಗಿ ಮತ್ತೆ ನಿನಗೆ ರಾಜ್ಯ ಸಿರಿ ಸಿಕ್ಕಿತು, ನೀನು ಮತ್ತೆ ರಾಜನಾದೆ. ಹಾಗಾಗಿ ಇಷ್ಟೊಂದು ಘಟನೆಗಳೆಲ್ಲ ನಡೆದರೂ ಕೂಡ ನೀನು ಹೀಗಿದೆಯಲ್ವಾ, ಅದಕ್ಕಾಗಿ ನಿನ್ನ ಸಾಮರ್ಥ್ಯಕ್ಕೆ, ನಿನ್ನ ಅಭ್ಯುದಯಕ್ಕೆ ಯಾರು ಸರಿಸಾಟಿ ಇದ್ದಾರೆ, ನಿನಗಾರು ಸರಿ ಅಂತ ಯಾರು ಕೂಡ ಇಲ್ಲ. ಹಾಗೆ ಅಲ್ಲದೇನೆ ಮತ್ತೆ ಹೇಳ್ತಾನೆ, ನೋಡಪ್ಪ, ನಿನಗೊಬ್ಬನಿಗೆ ಎಲ್ಲ ಕಷ್ಟ ಕೊಟ್ಟಿದ್ದು ಈ ಕಲಿಪುರುಷ ಮಹಾ ಒಂಥರ ಕಿಡಿಗೇಡಿ ಮನುಷ್ಯ ಆಯ್ತಾ. ಆತ ಏನೇನೆಲ್ಲ ಮಾಡಿದ, ಹರಿಯ ನೆಲೆಗಡಿಸಿದನು, ಪರಮೇಶ್ವರನ ಭಿಕ್ಷವನ್ನೆತ್ತಿಸಿದ, ಸರಸಿರೂರ್ ಸರಸಿರೂಹ ಭವ ತಾ ಶಿರವ ಪೋಗಾಡಿದನು ಪೂರ್ವದಲ್ಲಿ. ನೋಡಿ, ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಇವನಿಂದಾಗಿ ತೊಂದರೆಯನ್ನ ಅನುಭವಿಸಬೇಕಾಯ್ತು. ಕರುಣಹೀನನು, ಕರುಣೆಯ ಒಂದು ಕ್ಷಣವೂ ಕೂಡ, ಒಂದು ಲವಲೇಶವೂ ಇವನಲ್ಲಿ ಕರುಣೆಯ ಭಾವ ಇಲ್ಲ. ನಿನ್ನ ಸೋಂಕಲು ತೆರನ ಕಾಣದೆ, ನಿನ್ನನ್ನು ನೇರವಾಗಿ ಎದುರಿಸಲು ಸಾಧ್ಯವಾಗದೆ ಹಲವು ದಿನ ಕಾತರಿಸಿ ಛಲದಲ್ಲಿ ತೊಡಚಿಬಿಟ್ಟನು ಮನದ ಭೀತಿಯಲ್ಲಿ. ನಿನ್ನನ್ನು ಮತ್ತೆ ತೊಂದರೆ ಕೊಡ್ಲಿಕ್ಕೆ ಅವನಿಗೆ ಸಾಧ್ಯವಾಗದೆ ನಿನ್ನನ್ನ ಬಿಟ್ಟು ಇವನು ಸಾಹಸ ಬೇಡ ಮಾರಾಯ, ಇವನಿಗೆ ಮತ್ತೆ ತೊಂದರೆ ಕೊಡೋಕ್ಕಾಗಲ್ಲ, ಇವನು ಯಾವ ತೊಂದರೆ ಕೊಟ್ಟರು ಅದನ್ನೆಲ್ಲ ಸಹಿಸ್ಕೊಳ್ತಾನೆ ಅಂತೇಳಿ ಅವನೇ ಮನಸ್ಸಿನಲ್ಲಿ ನಿನಗೆ ಭಯಪಟ್ಟು ನಿನ್ನನ್ನು ಬಿಟ್ಟು ಹೋಗ್ತಾನೆ, ಬಿಟ್ಟು ಹೋಗಿದ್ದಾನೆ. ಇಂದುಮುಖಿ ದಮಯಂತಿಯೊಡನೆ ಆನಂದದಲ್ಲಿ ನಳನೃಪತಿ ನೀನು ಆರಾಮವಾಗಿ ಇರು ಅಂತೇಳಿ ಹೇಳ್ತಾನೆ. ಹೀಗೆ ಒಂದು ವರ್ಷ ಅಲ್ಲಿ ಕಳೆದು ಹೋಗುತ್ತೆ. ಅವನು ಹಾರೈಸಿ ಹೋದ ನಂತರದಲ್ಲಿ ಒಂದು ವರ್ಷ ಹಾಗೇನೆ ಕಳೆಯುತ್ತೆ. ಆ ನಂತರದಲ್ಲಿ ರಾಜ ಭೀಮನ ಜೊತೆಗೆ ನಳ ಸಮಾಲೋಚನೆಯನ್ನು ಮಾಡ್ತಾನೆ, ಏನ್ ಮಾಡೋದು ಅಂತೇಳಿ. ಆಗ ಅವನಿಗೆ ಒಂದು ಸಲಹೆ ಕೊಡ್ತಾನೆ ರಾಜ ಭೀಮ, ವಿದರ್ಭದ ಸೇನೆಯನ್ನ ತೆಗೆದುಕೊಂಡು ಹೋಗಿ ನಿಷಧಕ್ಕೆ ಪುಷ್ಕರನನ್ನ ಸೋಲಿಸು ಅಂತೇಳಿ ಒಂದು ಸಲಹೆ ಕೊಡ್ತಾನೆ. ಆ ಸಲಹೆಯನ್ನ ಸ್ವೀಕರಿಸಿದ ನಳ ವಿದರ್ಭದ ಸೇನೆಯ ಜೊತೆಗೆ ಪುಷ್ಕರನ ಜೊತೆಗೆ ಯುದ್ಧ ಮಾಡೋಕೆ ಹೋಗ್ತಾನೆ. ಹೀಗೆ ಅಗಣಿತ ಸೈನ್ಯ ಸಾಗರ ಮರೆವವೋಲ್, ಅಗಣಿತ ಸೈನ್ಯ ಸಾಗರ ಮೊರೆವವೋಲ್ ಗಂಭೀರ ಭೇರಿಗಳು ಉರವಣಿಸೆ ಹೊರಹೊಂಟ ನಳನೃಪನ್ ಅರಸ. ಸಾಗರದೋಪಾದಿಯ ಸೈನ್ಯವನ್ನ ತೆಗೆದುಕೊಂಡು ಆತ ಯುದ್ಧ ಮಾಡಲಿಕ್ಕೆ ಹೋಗ್ತಾನೆ. ಹೀಗೆ ಎಲ್ಲ ಕಡೆಯಿಂದ ಯುದ್ಧ ಮಾಡೋದು. ದಾಳಿ ಇಟ್ಟರು, ಹರಿದು ದಿಕ್ಕಿನ ಮೂಲೆಯವರಂಜಿದರು, ಮುಮ್ಮನೆಯಾಳು ಕವಿದುದು ಹಿಡಿದರ್ ಅಗ್ಗದ ಸೆರೆಗಳ ಸೂರೆಗಳ. ಕೇಳಿದನು ಪುಷ್ಕರನು, ಈ ದಾಳಿ ಇಡ್ತಾರೆ, ಎಲ್ಲ ದಿಕ್ಕುಗಳಿಂದ ಅವ್ರ ಮೇಲೆ ಆಕ್ರಮಣವನ್ನು ಮಾಡ್ತಾರೆ, ಆ ಆಯಾ ರಕ್ಷಣೆ ಮಾಡ್ತಾ ಇದ್ದಂತ ದಿಕ್ಕಿನವರೆಲ್ಲ ಹೆದರ್ಕೊಳ್ತಾರೆ.
ಜೊತೆಗೆ ಅವರನ್ನ ಸೋಲುವ ಒಂದು ಹಂತಕ್ಕೆ ಬಂದ್ಬಿಡ್ತಾರೆ ಪುಷ್ಕರನ ಸೇನೆ. ಆಗ ಪುಷ್ಕರನು ನಿಷಧನ ದಾಳಿ ನೇರವಾಗಿ ನನ್ನ ಮೇಲೆ ಆಗ್ತಾ ಇದೆ ಅಂತ ಹೇಳಿ ಸುದ್ದಿ ಬರುತ್ತೆ ಆತನಿಗೆ. ಅದಕ್ಕಾಗಿ ಆತ ಖತಿಯ ಭರದಲ್ಲಿ ಕಾಳಗಕ್ಕೆ ಖತಿಯ ಭರದಲ್ಲಿ ಕಾಳಗಕ್ಕೆ ನಳನೃಪತಿ ಬಂದನೆ ಅನ್ನುತ್ತಾ ಮುಳಿದಿದ್ದ. ಓ, ಅವನು ಕೋಪಗೊಂಡ ಮೇಲೆ ಕೋಪಗೊಂಡು ನನ್ನ ಮೇಲೆ ಯುದ್ಧ ಮಾಡಕ್ ಬರ್ತಾ ಇದ್ದಾನಾ ಅಂತೇಳಿ ಇವನು ಇನ್ನಷ್ಟು ಕೋಪಗೊಂಡು ಬರ್ತಾನೆ, ಯುದ್ಧಕ್ಕೆ ತಯಾರಾಗಿ ಬರ್ತಾನೆ. ಬಂದು ಅವನು ಯುದ್ಧಕ್ಕೆ ಬಂದಾಗ ಈಚೆಗೆ ಏನಾಗುತ್ತೆ ಅಂದ್ರೆ, ಎರಡೂ ಕಡೆಯ ಸೈನಿಕರು ಒಬ್ರಿಗೊಬ್ರು ಪರಸ್ಪರ ತಾಗ್ತಾರೆ. ಹರಿಗೆ, ಖಡ್ಗ, ಕಠಾರಿ, ತೋಮರ, ಪರಶು, ಮುದ್ಗರ, ಕುಂತ, ಬಲ್ಲೆಹ, ಪರಿಘ, ಚಕ್ರ, ತ್ರಿಶೂಲ, ಕಕ್ಕಡ, ಭಿಂಡಿವಾಳ, ಸುರಗಿ, ಸಬಳ, ಮುಸುಂಡಿ ಮೊದಲಾದ ಉರುತರದ ಕೈದುಗಳ ಪಟುಭಟರ್ ಉರವಣಿಸಿ ತಾಗಿದರು ರಿಪುಮೋಹರವನ್ ಉರವಣಿಸಿ. ಹೀಗೆ ವೈವಿಧ್ಯಮಯವಾದಂತಹ ಈ ಆಯುಧಗಳ ವಿವರಣೆಯಲ್ಲಿ ಬರುತ್ತೆ. ಈ ಆಯುಧಗಳನ್ನೆಲ್ಲ ಆಯುಧಗಳಿಂದ ಸೈನಿಕರು ಒಬ್ರಿಗೊಬ್ರು ತಾಕ್ತಾರೆ. ಆಗ ಈ ನಳ ಏನ್ ಮಾಡ್ತಾನಂದ್ರೆ, ಕರೆದು ಸಾರಥಿಗೆ ಅರೋಹಿದನು, ಪುಷ್ಕರನ ಬಲ ಕೈಮೀರಿ ಬರುತ್ತೀರೇ, ತಿರುಗು ತೇಜಿಯನ್ ಇತ್ತಲ್ ಅವಧರಿ ಇತ್ತಲ್ ಇವದಿರನ್ ವರಸಿ ಬೆನ್ನಿನಲ್ಲಿ ಕರುಳ ತೆಗಿವೆನ್ ಎನ್ನುತ್ತಾ ಚಾಪಕ್ಕೆ ತಿರುವ ನೇರಿಸಿ ಸರಳಿನಲ್ಲಿ ಬೊಬ್ಬಿರಿಯೇ ಧರೆ ತಲ್ಲಣಿಸಿತು ಅವನಿ ಪಾಲ ಕೇಳಂದ. ಸಾರಥಿಗೆ ನೋಡು, ಆಚೆಗೆ ಹೋಗು, ನಮ್ಮ ಸೇನೆ ಸೋಲ್ತಾ ಇದೆ, ಪುಷ್ಕರನ್ ಬಲ ಮೇಲಾಗ್ತಾ ಇದೆ, ಅವರ ಬೆನ್ನಿನಿಂದ ಅವ್ರ ಕರುಳನ್ನ ಕಿತ್ತಾಕ್ತೇನೆ ಅಂತೇಳಿ. ಹೊಟ್ಟೆಯಿಂದ ಕರುಳನ್ನು ತೆಗೆಯೋದು ಸಹಜವಾದದ್ದು, ಆದ್ರೆ ಬೆನ್ನಿನ ಬೆನ್ನು ಕಡೆಯಿಂದ ಹಿಂಭಾಗದಿಂದ ಅವ್ರ ಕರುಳನ್ನು ಕಿತ್ತಾಕ್ತಾನೆ ನಡಿ ಅಂತೇಳಿ ಹೀಗೆ ಬಿಲ್ಲಿನ ಠೇಂಕರಿಸಿ ಆಚೆಗೆ ಹೋಗ್ತಾನೆ. ಆನಂತರದಲ್ಲಿ ಬಂದು ಯುದ್ಧವನ್ನ ಮಾಡ್ತಾನೆ. ಯುದ್ಧ ಮಾಡಿ ಕೊನೆಗೆ ಸೋಲುವ ಹಂತಕ್ಕೆ ಬರ್ತಾನ ಅವನು. ಸೋಲುವ ಹಂತಕ್ಕೆ ಬಂದಾಗ ಮತ್ತೆ ಏನ್ ಮಾಡ್ತಾನಂದ್ರೆ, ಆ ಇಲ್ಲ ಇಲ್ಲ ಯುದ್ಧ ಮಾಡೋದು ಬೇಡ, ನಾವೀಗ ನೆತ್ತ ಮಾಡೋಣ, ಮತ್ತೆ ಪಗಡೆ ಆಟ ಆಡೋಣ ಅಂತ ಹೇಳಿ ಅವನು ಹೇಳ, ಪಗಡೆ ಆಟ ಆಡೋಣ, ಯಾರು ಪಗಡೆಯಲ್ಲಿ ಸೋಲ್ತಾರೋ ಅವರು ಹೆಂಡತಿಯನ್ನ ಬಿಟ್ಟು ಒಬ್ಬನೇ ಕಾಡಿಗೆ ಹೋಗ್ಬೇಕು ಅಂತ ಹೇಳಿದ. ನಳ ನೃಪತಿ ನೀ ಗೆಲಿದೊಡೆ ಈ ಭೂಲಲನೆಯರು ತಾ ಬಿಡುವೆ, ನೀನೇನು ಗೆದ್ರೆ ಈ ನನ್ನ ಈ ಭೂಮಿ ಮತ್ತೆ ನನ್ನ ಜೊತೆಲಿ ಸ್ತ್ರೀಯರನ್ನೆಲ್ಲ ನಾನು ನಿನಗೆ ಕೊಡ್ತೇನೆ. ಸೋತರೆ ಬಳಿಕ ದಮಯಂತಿಯನ್ನು ನನಗೊಪ್ಪಿಸುವುದು, ನೀನೇನು ಸೋತರೆ ದಮಯಂತಿನ ನನಗೊಪ್ಪಿಸ್ಬೇಕು ಎಂದು ಇಳೆಯೋಳಿ ಇಹ ಭೂರುಹದ ಹೃದಯದ ನೆಲೆಯ ಬಲ್ಲ ಅಗ್ಗಳಿಕೆಯಲ್ಲಿ ತಾ ಗೆಲ್ವೇನೆಂದು ಒಪ್ಪಿದನು ಮನದಲ್ಲಿ ಧೈರ್ಯಪರನಾಗಿ. ಹಾಗೆ ಅವನು ಆಹ್ವಾನ ಕೊಟ್ಟಾಗ ಇನ್ ಇವನು ಈಗಾಗಲೇ ಆ ತಾರೆ ಮರವನ್ನ ಋತುಪರ್ಣ ಎರಳಿಸುವ ಬಗೆಯನ್ನು ಹೇಳ್ಕೊಟ್ಟಿರ್ತಾನಲ್ಲ, ಆ ಒಂದು ಧೈರ್ಯದಲ್ಲಿ ನಾನು ಆಡ್ತೇನೆ ಅಂತ ಹೇಳಿ ಒಪ್ಕೊಳ್ತಾನೆ. ಕೊನೆಗೆ ಯುದ್ಧ ನಿಲ್ಲಿಸ್ಬಿಟ್ಟು ಇಬ್ರು ಪಗಡೆ ಆಟಕ್ಕೆ ನಿಂತ್ಕೊಳ್ತಾರೆ. ಪಗಡೆ ಆಡುವಾಗ ಇಬ್ರು ಆ ಹಾಸಂಗಿಗಳನ್ನು ಹಾಸಿ ದಾಳುಗಳನ್ನು ಎಸೆತಾರೆ. ಹೂಡಿದರು ಸಾರಿಗಳ ನೆತ್ತವನಾಡಿದರು ಇಬ್ಬರು, ಮನ ನಲಿದು ಖಾಡಾ ಖಾಡಿಯಲ್ಲಿ ಖಡ್ಗ ಖಡ್ಡಿ ಹೀಗೆ ತೀಕ್ಷ್ಣವಾದ ಸ್ಪರ್ಧೆಯಲ್ಲಿ ಅವರು ಆಟವನ್ನು ಆಡ್ತಾರೆ. ಇವನು ನಳ ದುಗ್ಗ ಬಾರ ಇತ್ತಿಗ ಎಂಬುವ ರಭಸದಲ್ಲಿ ಬೇಡಿದರೆ ಬೀಳುವುದು. ದುಗ್ಗ ಬೀಳಬೇಕು, ಬಾರ ಬೀಳಬೇಕು, ಇತ್ತಿಗ ಬೀಳಬೇಕು ಅಂತೇಳಿ ಹೇಳಿದ ಕೂಡಲೇ ಆಯಾಯ ಕಾಯಿಗಳು ಬೀಳ್ತಾ ಇತ್ತು. ಆ ರಭಸದಲ್ಲಿ ಬೇಡಿದ ಕಾಯಿ ಬೀಳ್ತಾ ಇತ್ತು. ಅದಕ್ಕಾಗಿ ಏನಾಗುತ್ತೆ ಅಂದ್ರೆ ಇವನು ಗೆದ್ದು ಬಿಡ್ತಾನೆ. ರೂಢಿಗೆ ಅಚ್ಚರಿಯಾಗೆ ನಳನೃಪ ಗೆಲಿದು ಬೊಬ್ಬಿರಿದ. ರೂಢಿಗೆ ಅಚ್ಚರಿಯಾಗುವ ಹಾಗೆ ನಳ ಗೆದ್ದು ಬಿಡ್ತಾನೆ. ಆಗ ಪುಷ್ಕರ ಖಿನ್ನನಾದನು. ಅವನ ಹರುಷೋನ್ನತಿ ಬೀಳ್ಕೊಡಲು ಗುಣಸಂಪನ್ನೇರಿದ ರತ್ನ ಸಿಂಹಾಸನವ ನಳನೃಪತಿ. ಈ ಪೂರ್ತಿ ಖಿನ್ನನಾಗ್ಬಿಡ್ತಾನೆ, ಅಯ್ಯೋ ಸೋತೋದ್ನಲ್ಲ ಅಂತ ಹೇಳಿ. ಕೊನೆಗೆ ಏನ್ ಮಾಡ್ಲಿಕ್ಕೆ ಅವನಿಗೆ ಆಗೋದಿಲ್ಲ. ಆಯ್ತಪ್ಪ ನೀನ್ ರಾಜನಾಗು ಅಂತೇಳಿ ಆತ ಸುಮ್ಮನೆ ಇರ್ತಾನೆ. ಆ ಏನು ಶಿಕ್ಷೆಯನ್ನು ವಿಧಿಸ್ತಾನೋ ನಳ ಅಂತೇಳಿ ಅವನು ಗೋಳಾಡ್ತಾ ಇರ್ತಾನೆ. ಇವನು ಸಿಂಹಾಸನವನ್ನ ಪನ್ನಗಾರಿ ಧ್ವಜನ ಕೃಪೆಯಿಂದ ಸಿಂಹಾಸನವನ್ನ ಏರ್ತಾನೆ. ಆ ನಂತರದಲ್ಲಿ ನಿನಗಿನ್ನು ಸಿದ್ಧಿಸಲೆಂದು ಮುನಿಜನರ್ ಉನ್ನತದಿ ಕೊಂಡಾಡಿ ಹರಿಸಿದರೆಲ್ಲ ಧರಣಿಪನ. ಈ ಮುನಿಗಳೆಲ್ಲರೂ ಕೂಡ ಅವನಿಗೆ ನಿನಗೆ ಇನ್ನು ಮುಂದೆ ಒಳ್ಳೇದಾಗುತ್ತೆ, ಆ ನೀನು ಅತ್ಯುತ್ತಮವಾದಂಥದ್ದನ್ನೆಲ್ಲ ಬದುಕಿನಲ್ಲಿ ಸಾಧಿಸ್ತೀಯ ಅಂತೇಳಿ ಎಲ್ಲರೂ ಕೂಡ ಅವನಿಗೆ ಹರಿಸ್ತಾರೆ. ಈಗ ಇವನು ಸಂತೋಷ ಎಲ್ಲ ಕಳೆದುಕೊಂಡು ಇಲ್ಲಿವರೆಗೆ ರಾಜನಾಗಿ ಮೆರಿತಾ ಇದ್ನಲ್ಲ ಪುಷ್ಕರ, ಇಲ್ಲಿ ಸೋತು ಸುಣ್ಣಾಗಿದ್ದಾನೆ. ಹಾಗಾಗಿ ಅವ್ರ ಮುಖ ಬಾಡಿ ಹೋಗಿದೆ, ಕಳಾಯಿನ ಖಿನ್ನತೆಯಿಂದ ಬಳಲ್ತಾ ಇರ್ತಾನೆ. ನಲವು ಹಿಂಗಿದ ಪುಷ್ಕರನ ಮನವೊಲಿದು ಮನ್ನಿಸಿ ಕರೆದು ನಳನೃಪ ಕಲಿಪುರುಷನಿಂದಾದುದು ಉಪಹತಿ. ಬಾಯಿಲಿ ಇದೆಲ್ಲ ಆದದ್ದು ನಿನ್ನಿಂದ ಅಲ್ಲ, ಈ ಕಲಿಪುರುಷನ ಪ್ರಭಾವಕ್ಕೆ ಒಳಗಾಗಿ ನೀನೆಲ್ಲ ಹೀಗಾದದ್ದು ಉಪಹತಿ, ಅವನಿಂದ ಇಷ್ಟೆಲ್ಲ ಕಷ್ಟಗಳಾದದ್ದು. ನಿನ್ನ ತಪ್ಪೇನು? ನಿನ್ನದೇನು ತಪ್ಪಿಲ್ಲ. ಹಲವ ಹಂಬಲಿಸದಿರು, ಇದಕ್ಕಾಗಿ ಹೀಗೆಲ್ಲ ಆಯ್ತು ಅಂತೇಳಿ ನೀನು ಸಂಕಟ ಪಡಬೇಡ, ದುಃಖಿಸ್ಬೇಡ. ನಿನ್ನಲ್ಲಿ ಛಲವು ನಮಗೆ ಇನಿತಿಲ್ಲ, ನಿನ್ ಮೇಲೆ ನನಗೆ ದ್ವೇಷ ಕೋಪ ಏನು ಇಲ್ಲ. ಮುನ್ನ ಓಲ್ ಇಳಿಯ ಪಾಲಿಸು, ನೀನು ಮೊದಲೇ ಹಾಗೆ ಒಂದು ಪ್ರಾಂತದಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇದ್ದೋ ಹಾಗೆ ಆಳ್ವಿಕೆಯನ್ನು ಮಾಡ್ತಾ ನನ್ನನ್ನ ಸೇವಿಸು, ನನ್ನನ್ನು ಓಲೈಸು ಅಂತ ಹೇಳಿ ಆತ ಹೇಳಿ ಕಳಿಸ್ತಾನೆ. ಆ ಪುಷ್ಕರನನ್ನ ಮನ್ನಿಸ್ತಾನೆ, ಅವನಿಗೆ ಶಿಕ್ಷೆ ಅಥವಾ ದಂಡನೆಯನ್ನ ಆತ ನೀಡೋದಿಲ್ಲ. ಆ ನಂತರದಲ್ಲಿ ಮಂತ್ರಿ ಜನ ವಿದ್ವಾಂಸರು ಅವ್ರನ್ನೆಲ್ಲ ಕರೆದು ಬಿಟ್ಟು ರಾಜ್ಯಸಭೆಯನ್ನು ಮಾಡಿಸ್ತಾನೆ. ಆ ರಾಜ್ಯಸಭೆಯನ್ನು ಮಾಡಿಸಿ ದಮಯಂತಿಯನ್ನ ಕರೆಸ್ತಾನೆ. ದಮಯಂತಿ ಅವಳು ವಿದ್ ವಿದರ್ಭದಲ್ಲೇ ಇರ್ತಾಳಲ್ಲ, ಹಾಗಾಗಿ ಆಕೆಯನ್ನ ಕರೆಸುವ ಪ್ರಯತ್ನವನ್ನ ಮಾಡ್ತಾರೆ. ಈ ವೇಳೆಗೆ ಇವಳು ದಮಯಂತಿ ಅವಳು ಪಾಪ ಸಂಕಟಕ್ಕೆ ಒಳಗಾಗ್ತಾಳೆ, ಯಾಕೆ ಬರಲಿಲ್ಲ ಅಂಥೇಳಿ, ಇನ್ನು ಏನಾಯ್ತು ಏನೋ, ರಾಜ ಗೆದ್ನೋ ಅಥವಾ ಇಲ್ವೋ ಅಂತೇಳಿ ಆಕೆ ಚಿಂತಿತಳಾಗಿರ್ತಾಳೆ. ಅದೇ ವೇಳೆಗೆ ರಾಜ ಗೆದ್ದ ಸುದ್ದಿ ಬರುತ್ತೆ. ತಾಯೇ ಭಿನ್ನವಿಂದು ನಮ್ಮನ್ನು ರಾಯನಟ್ಟಿದ ನಿಮ್ಮ ಬಳಿಗೆ ನಿರಾಯಾಸದಿ ಪುಷ್ಕರನ ಗೆಲ್ಲಿದನು ಸಕಲ ರಾಜ್ಯವನ್ನು. ನಿರಾಯಾಸವಾಗಿ ಸಕಲ ರಾಜ್ಯವನ್ನ ನಮ್ಮ ರಾಜ ಗೆದ್ಕೊಂಡಿದ್ದಾನೆ, ನಿಮ್ಮನ್ನ ಬರ ಹೇಳಿದಾನೆ ಅಂತ ಹೇಳ್ತಾನೆ. ನಿಮ್ಮನು ಪ್ರಿಯದಿಂ ಬರ ಹೇಳಿದನು ಕಮಲಾಯ ತಾಂಬಕಿ ಬಿಜಿಯ ಮಾಡೆಂದು ಎರಗಿದನು ಪದಕ್ಕೆ. ಅವಳ ಕಾಲಿಗೆ ಬಿದ್ದು ನಮಸ್ಕರಿಸಿ ರಾಜರು ನಿಮ್ಮನ್ನ ಬರ ಹೇಳಿದ್ದಾರೆ ಬನ್ನಿ ಅಂತ ಹೇಳಿ ಅವನು ಕರೆಸ್ತಾನೆ. ಬಂದಳ ದಮಯಂತಿ ದೇವ ಮುಕುಂದ ರಕ್ಷಿಸು ಎನ್ನುತ್ತ, ಮುಕುಂದ ರಕ್ಷಿಸಪ್ಪ ಅಂತ ಹೇಳಿ ಆಕೆ ತನ್ನ ಮಕ್ಕಳ ಜೊತೆ ತನ್ನಯ ನಂದನರ ಸಹಿತ ಏರಿದಳು ಮಣಿಮಯ ವರೂಥವನು, ಮಣಿಮಯವಾದ ರಥವನ್ನು ಏರ್ತಾಳೆ. ಹಿಂದೆ ಮುಂದಕ್ಕೆ ಎಲದ ಹಿಂದೆ ಮುಂದೆ ಇಕ್ಕೆಲದ ನಾರಿ ವೃಂದ ನಡೆಯಲು, ಆಚೆ ಈಚೆ ಹಿಂದೆ ಮುಂದೆ ಎಲ್ಲ ಆ ಹೆಣ್ಣು ಮಕ್ಕಳ ಸಮೂಹ ಅವಳನ್ನ ಹಿಂಬಾಲಿಸುತ್ತೆ. ಮನದ ಹರ್ಷಾನಂದದಲ್ಲಿ ನಡೆತಂದು ಹೊಕ್ಕಳು ನಿಷಧ ಪಟ್ಟಣ. ಮನಸ್ಸಿನಲ್ಲಿ ಉಂಟಾದ ಅತಿಯಾದ ಸಂತೋಷದಿಂದ ಆಕೆ ನಿಷಧ ಪಟ್ಟಣಕ್ಕೆ ಬರ್ತಾಳೆ. ಹಾಗೆ ಬರುವಾಗ ದಾರಿ ಮಧ್ಯದಲ್ಲಿ ಪ್ರಜೆಗಳು ಅವಳಿಗೆ ಹರಕೆಗಳನ್ನ, ಆಶೀರ್ವಾದಗಳನ್ನ ಮತ್ತು ಉಡುಗೊರೆಗಳನ್ನ ಕೊಡ್ತಾರೆ. ಹರಕೆಗಳ ಕೈಕೊಳ್ತಾ ಸತಿ ಬಂದು ಅರಮನೆಯ ಹೊಕ್ಕಳು ನೃಪಾಲನ ಚರಣಕಮಲಕ್ಕೆ ನಮಿಸಿ ಪಡೆದಳು ಪತಿಯ ಚಿತ್ತವನ್ನು. ಪತಿಯ ಚಿತ್ತವನ್ನು ಅಂದ್ರೆ ರಾಜನ ಪ್ರೀತಿಯನ್ನು ಪಡೆದುಕೊಳ್ಳು ಅಂತ ಹೇಳಿ ಕವಿ ಬಣ್ಣಿಸ್ತಾ ಇದ್ದಾನೆ. ಅವನ ಕಾಲಿಗೆ ಬಿದ್ದು ನಾವು ರಾಜನ ಪ್ರೀತಿಯನ್ನು, ಯಾಕಂದ್ರೆ ಇಲ್ಲಿವರೆಗೆ ಅವರೆಲ್ಲ ಬೇರ್ಪಟ್ಟಿದ್ರಲ್ಲ, ಕೆಲವು ಒಂದೇ ವರ್ಷದಲ್ಲಿ ಅವರು ಮತ್ತೆ ಒಂದಾಗಿದ್ದು, ಹಾಗಾಗಿ ಇನ್ ಯಾವತ್ತೂ ಕೂಡ ನಾವು ಬೇರ್ಪಡಬಾರ್ದು ಅನ್ನೋ ಥರ, ಕುಟುಂಬ ಗಟ್ಟಿಯಾಗಿ ಇರಬೇಕು, ಜೊತೆಯಲ್ಲಿರ್ಬೇಕು ಅನ್ನೋ ಥರದಲ್ಲಿ ಆಕೆ ಇಲ್ಲಿ ಅವನ ಕಾಲಿಗೆ ಬಿದ್ದು ಅವನ ಪ್ರೀತಿಯನ್ನ ಪಡ್ಕೊಳ್ತಾಳೆ. ಅರಸ ಕೇಳೈ ನಿಷಧಪತಿ ನಿಜ ತರುಣಿ ಸುತರೊಡಗೂಡಿ ಮಂಗಳ ಕರದೋಳ್ ಒಪ್ಪಿದ ಸಕಲ ದೇವ ಅಮರರು ದೇವ ಅಮರರು ಕೊಂಡಾಡೆ. ಎಲ್ಲರೂ ಕೊಂಡಾಡುವ ಹಾಗೆ ತನ್ನ ಮಡದಿ ರಾಣಿ ದಮಯಂತಿ ಮತ್ತೆ ಆ ಮಕ್ಕಳ ಜೊತೆಯಲ್ಲಿ ಆತ ಸಿಂಹಾಸನದ ಮೇಲೆ ಕೂತ್ಕೊಳ್ತಾನಂತೆ. ಪರಮ ಪುಣ್ಯೋದಯರು ಸದ್ಗುಣ ಭರಿತ ಸತ್ಯ ಸುಭಾಷಿತನು ಸಂಗರ ಸುಧೈರ್ಯನು ನಿತ್ಯ ನಿರ್ಮಲ ನಿಗಮ ಕೋವಿದನು ಅರಸುಕುಲ ಪಾವನನು ನಳಭೂವರನು ಸಿಂಹಾಸನದಿ ರಂಜಿಸಿ ಧರೆಯನಾಳಿದ ವರಪುರದ ಚೆನ್ನಿಗನ ಕರುಣದಲ್ಲಿ. ವರಪುರದ ಚೆನ್ನಿಗರಾಯನ ಕರುಣೆಯಿಂದಾಗಿ ನಳರಾಜ ಬಹುಕಾಲದವರೆಗೆ ಆಳ್ವಿಕೆಯನ್ನು ಮಾಡಿ ಪ್ರಜೆಗಳ ಪ್ರೀತಿಗೆ ಪಾತ್ರನಾದ ಅಂತ ಹೇಳ್ತಾನೆ. ಈ ನೋಡಿ ವರಪುರದ ಚೆನ್ನಿಗ, ಈ ನಮ್ಮ ಕವಿ ಕನಕದಾಸರ ಏನು ಆರಾಧ್ಯ ದೈವ ಇದ್ದಾನೆ ಬೇಲೂರು ಚೆನ್ನಕೇಶವ, ಅದೇ ಕಾಗಿನೆಲೆ ಆದಿಕೇಶವ. ಹಾಗಾಗಿ ವರಪುರದ ಚೆನ್ನಿಗ, ಚೆನ್ನಿಗ ಅಂದ್ರೆ ಚೆನ್ನಕೇಶವ, ಚೆನ್ನಕೇಶವ ಅರ್ಥಾತ್ ಇವನು ಆದಿಕೇಶವ. ಕಾಗಿನೆಲೆ ಆದಿಕೇಶವನ ಕರುಣೆಯಿಂದಾಗಿ ಪ್ರಜೆಗಳ ಪ್ರೀತಿಗೆ ಪಾತ್ರನಾಗಿ ಬಹುಕಾಲ ಆಳ್ವಿಕೆಯನ್ನು ಮಾಡಿದ. ಹಾಗೇನೆ ನಳ ಪ್ರಜೆಗಳ ಪ್ರೀತಿಗೆ ಪಾತ್ರನಾದ ರಾಜ ಅಂತ ಹೇಳಿ ಪ್ರಸಿದ್ಧಿಯನ್ನ ಪಡೆದುಕೊಳ್ತಾನೆ. ಹೀಗೆ ಕವಿ ಕನಕದಾಸರು ಇಡೀ ಕಾವ್ಯವನ್ನ ಬಣ್ಣಿಸಿರೋದನ್ನ ನಾವು ಈ ಭಾಗದಲ್ಲಿ, ಅಂದ್ರೆ ಕಾವ್ಯ ಮುಕ್ತಾಯಗೊಳ್ಳೋದನ್ನ ಈ ಭಾಗದಲ್ಲಿ ನಾವು ಗಮನಿಸಿದ್ದು ಆಯ್ತು. ಈ ಭಾಗದಲ್ಲಿ ಬರುವ ಕೆಲವು ಸಂದರ್ಭದ ಸಾಲುಗಳನ್ನು ಗಮನಿಸೋಣ. ಹರಿಯ ನೆಲೆಗೆಡಿಸಿದನು, ಇದು ಮೈತ್ರೇಯ ಮುನಿ ಹೇಳುವ ಸಾಲು. ನಿಜಬಲ ಸಾಗರವ ನೆರಹಿದನು, ಸಾಗರದ ಉಪಾಧಿಯ ಸೈನ್ಯವನ್ನ ತೆಗೆದುಕೊಂಡು ನಳ ಹೊರಟ ಅಂತೇಳಿ ಕವಿ ಹೇಳ್ತಾ ಇದ್ದಾನೆ. ರಿಪುಭಟರ ತಲೆಗಳು ತರಿದರ್, ರಿಪುಭಟರ ತಲೆಗಳನ್ನ ತರೆಯಲಾಯಿತು ಅಂತ ಹೇಳಿ ಎಲ್ಲರೂ ಸೈನಿಕರು ಒಬ್ರು ಒಬ್ರು ಯುದ್ಧ ಮಾಡಿದ್ದು. ಸೋತರ ಬಳಿಕ ದಮಯಂತಿಯನ್ನು ನನಗೊಪ್ಪಿಸುವುದು. ಆ ಯುದ್ಧದಲ್ಲಿ ಸೋತ ಪುಷ್ಕರ ಏನ್ ಮಾಡ್ತಾನಂದ್ರೆ, ಆ ಈಗ ನಾವು ಯುದ್ಧ ಮಾಡೋದು ಬೇಡ, ಮತ್ತೆ ನೆತ್ತದ ಆಟ ಆಡೋಣ ಅಂತ ಹೇಳಿ ಆತ ಒಪ್ಪಿಸಿದ ಸಂದರ್ಭದಲ್ಲಿ ಯಾರು ಸೋಲ್ತಾರೋ ಅವರು ತಮ್ಮ ಮಡದಿಯನ್ನ ಗೆದ್ದವರಿಗೆ ಒಪ್ಪಿಸಿ ಹೋಗ್ಬೇಕು ಅಂತ ಹೇಳಿ ಹೇಳ್ತಾನೆ. ನಿನ್ನಲ್ಲಿ ಛಲವು ನಮಗೇನಿತಿಲ್ಲ, ಈ ಮಾತನ್ನ ನಳ ಪುಷ್ಕರನಿಗೆ ಹೇಳ್ತಾನೆ, ಸೋತು ಖಿನ್ನನಾಗಿರುವಂತಹ ಪುಷ್ಕರನಿಗೆ. ಕಂತುಪಿತನ ಕೃಪಾವಲೋಕನವೆಂತಿ ಹೋದೋ, ದಮಯಂತಿ ಹೇಳ್ಕೊಳ್ಳುವಂತಹ ಮಾತಿದು. ಅಲ್ಲಿ ರಾಜ ಯುದ್ಧಕ್ಕೆ ಅಂತೇಳಿ ಹೋಗಿರ್ತಾನೆ, ಯಾವುದೇ ಮಾಹಿತಿ ಬಂದಿರೋಲ್ಲ. ಹಾಗಾಗಿ ಆಕೆ ಅಯ್ಯೋ ರಾಜ ಗೆದ್ನೋ ಇಲ್ವೋ, ಕಂತುಪಿತನ ಹರಿಯ ಕೃಪೆ ಹಾಗಿದೆಯೋ ಏನೋ, ರಾಜನಿಗೆ ಜಯ ಸಿಕ್ತೋ ಇಲ್ವೋ ಅಂತೇಳಿ ಆಕೆ ಸಂಕಟ ಪಡೋದು ಅಥವಾ ಒಂಥರದ ಅನುಮಾನ ಪಡೋದನ್ನ, ಅಂದ್ರೆ ಕಂತುಪಿತನ ದಯೆ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆ ಕೂಡ ಈ ಮಾತಿನಲ್ಲಿ ಇದೆ. ಪಡೆದಳು ಪತಿಯ ಚಿತ್ತವನು, ತನ್ನ ನಳನ ಮನಸ್ಸನ್ನ ಅವಳು ಗೆದ್ಲು ಅಂತ ಹೇಳಿ ಕವಿ ಈ ಮಾತಿನ ಮೂಲಕ ಬಣ್ಣಿಸ್ತಾ ಇದ್ದಾನೆ. ಸ್ನೇಹಿತರೆ, ಒಟ್ಟಾರೆ ಈ ಕಾವ್ಯ ಭಾಗದ ಅಂತಿಮ ಒಂದು ಸಂದರ್ಭಕ್ಕೆ ನಾವು ಬಂದು ನಿಂತಿದ್ದೇವೆ. ಕಾವ್ಯ ಮುಕ್ತಾಯವಾದದ್ದು. ಈ ಮುಕ್ತಾಯದ ಈ ಕಾವ್ಯ ಭಾಗದಲ್ಲಿ ನಾವು ಪ್ರಧಾನವಾಗಿ ನೋಡಿದ ವಿಚಾರಗಳು, ಸಂಗತಿಗಳು, ಬಣ್ಣನೆಗಳನ್ನ ಈಗ ಮತ್ತೊಮ್ಮೆ ನಾವು ಪುನರವಲೋಕನ ಮಾಡಿಕೊಳ್ಳೋಣ. ನಳನಿಗೆ ಮೈತ್ರೇಯ ಮುನಿಯ ಹಾರೈಕೆಯಾದುದನ್ನು ನಾವು ಗಮನಿಸಿದ್ದಾಯಿತು. ವಿದರ್ಭ ಸೇನೆಯೊಂದಿಗೆ ಪುಷ್ಕರನನ್ನು ದಂಡಿಸಲು ನಿಷಧಕ್ಕೆ ನಳ ಹೋದದ್ದನ್ನು ಕೂಡ ನಾವು ಗಮನಿಸಿದ್ವಿ. ನಿಷಧ ಮತ್ತೆ ವಿದರ್ಭದ ವೀರರ ನಡುವೆ ಹೇಗೆ ಯುದ್ಧ ನಡೀತು, ವೈವಿಧ್ಯಮಯ ಆಯುಧಗಳ ಜೊತೆಯಲ್ಲಿ ಅನ್ನೋದನ್ನು ಕೂಡ ನಾವು ನೋಡಿದ್ವಿ. ಸೋಲೊಪ್ಪದೆ ನಳನನ್ನು ಮತ್ತೆ ನೆತ್ತಕ್ಕೆ ಆಹ್ವಾನಿಸಿದ ಪುಷ್ಕರ. ಯಾವಾಗ ಸೋಲೋ ಸಂದರ್ಭ ಬರುತ್ತೆ ಮತ್ತೆ ಪಗಡೆ ಆಟ ಆಡೋಣ ಅಂತೇಳಿ ಅವನು ಆಹ್ವಾನಿಸುವಂಥದ್ದನ್ನು ಕೂಡ ನಾವು ಗಮನಿಸಿದ್ವಿ. ಸೋತ ಪುಷ್ಕರನಿಗೆ ನಳನಿಂದ ಮನ್ನಣೆ.
ಏನು ಪಗಡೆ ಆಟದಲ್ಲಿ ಸೋತೋಗ್ಬಿಡ್ತಾನೆ, ಸೈನ್ಯದಿಂದಲೂ ಕೂಡ ಸೋತೋದ ಪುಷ್ಕರನಿಗೆ ದಂಡಿಸದೆ, ಶಿಕ್ಷೆಗೆ ಒಳಪಡಿಸದೆ ನಳ ಏನ್ ಮಾಡ್ತಾನೆ ಅಂದ್ರೆ ತನ್ನ ಪ್ರೀತಿಯನ್ನ ಮೆರಿತಾನೆ. ನೀನು ಮೊದಲಿನ ಹಾಗೆ ನನ್ನನ್ನು ಸೇವಿಸುತ್ತಾ ಒಂದು ಪ್ರಾಂತದಲ್ಲಿ ಆಳ್ವಿಕೆಯನ್ನು ಮಾಡಿಕೊಂಡು ಇರಪ್ಪ ಅಂತ ಹೇಳೋನನ್ನ ಕಳಿಸಿ ಕೊಡ್ತಾನೆ. ಇಲ್ಲಿ ನಳನ ಒಂದು ದಯಾಮಯ ಹೃದಯವನ್ನ, ಅವನ ಹೃದಯವಂತಿಕೆಯನ್ನ ನಾವಿಲ್ಲಿ ಗಮನಿಸಬಹುದು. ಹರಿ ಕೃಪೆಯಿಂದ ಬಂಧುಗಳೊಂದಿಗೆ ನಿಷಧಪತಿಯಾದ ನಳ. ಹರಿಯ ಕೃಪೆಯಿಂದ, ಚೆನ್ನಕೇಶವನ ಕೃಪೆಯಿಂದ ಆತ ಮತ್ತೆ ನಿಷಧಪತಿಯಾಗಿ ಬಂಧು ಬಾಂಧವರನ್ನ ಸಲಹಿದ, ಪ್ರಜೆಗಳನ್ನ ಸಲಹಿದ ಅಂತ ಹೇಳಿ ನಾವು ಈ ಭಾಗದಲ್ಲಿ ಗಮನಿಸಿದ್ದು ಆಯಿತು. ಮತ್ತೆ ಮುಂದಿನ ಸೆಷನ್ನಲ್ಲಿ, ಕೊನೆಯ ಸೆಷನ್ನಲ್ಲಿ ಇಡೀ ಕಾವ್ಯದಲ್ಲಿ ಬಂದಿರುವಂತಹ ಕವಿಯ ಅಭಿವ್ಯಕ್ತಿ ಹೇಗಿದೆ ಅನ್ನೋದನ್ನು ನಾವು ನೋಡೋಣಂತೆ. ಈ ನಳಚರಿತೆ ಕಾವ್ಯದ ಕೊನೆ ಮುಕ್ತಾಯ ಹಂತದಲ್ಲಿ ಹೇಗೆ ಕವಿ ಬಣ್ಣಿಸಿದ್ದಾನೆ ಅನ್ನೋದನ್ನೆಲ್ಲ ನಾವು ಅಭ್ಯಾಸ ಮಾಡಿದ್ವಿ. ಇಲ್ಲಿವರೆಗೆ ಈ ವಿವರಣೆಗಳನ್ನು ಆಲಿಸಿದ ತಮಗೆಲ್ಲರಿಗೂ ಕೂಡ ಪ್ರೀತಿಯ ಧನ್ಯವಾದಗಳು.